ನಮಸ್ತೆ ಎಲ್ಲರಿಗೂ ಸ್ನೇಹಿತರೆ, welcome back to my channel friends. ರಾತ್ರಿ ಅನ್ನ ಉಳ್ದಿತ್ರಿ, ಆ ರಾತ್ರಿ ಅನ್ನಕ್ಕನೇ ಈ ಸದ್ಯಕ್ಕೆ ನಾನು ಒಗ್ಗರಣೆ ಹಚ್ಚಕತ್ತೀನಿ ನೋಡ್ರಿ ಫ್ರೆಂಡ್ಸ. ರಾತ್ರಿ ತಂಗುಳು ಅನ್ನ ಮುಂಜಾನೆ ಒಗ್ಗರಣೆ ಹಾಕಿ ತಿಂದ್ರೆ ಭಾಳ ಟೇಸ್ಟ್ ಅಂತ ಅನ್ಸುತ್ರಿ. ಬರ್ರಿ, ಈ ವಿಡಿಯೋದೊಳಗೆ ಏನು ಶೇರ್ ಮಾಡ್ತೀನಿ ಅಂತೇಳಿ ನೋಡೋಣ. ವಿಡಿಯೋನ ಯಾರು ಸ್ಕಿಪ್ ಮಾಡಾರ್ದ ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿರಿ. ಬಡ ಬಡ ಇಷ್ಟು ಒಗ್ಗರಣೆಯನ್ನು ಹಾಕಿ ಸಿಗ್ತೀನಿ. ಯಜಮಾನ್ರು ನಾಷ್ಟ ಮಾಡಿದ್ರು ನೋಡ್ರಿ, ಹಾಗೆ ಚಾ ಕುನಿ ಇಟ್ಟೇನಿ. ಇನ್ನೇನು ಒಂದು 2 ನಿಮಿಷ ಚಾ ಕುದೀಲಿ ಫ್ರೆಂಡ್ಸ. ಅಲ್ಲಿ ತನಕ ಅವ್ರ ಕೈ ತಕೊಂಡು ನೀರು ಕುಡಿತಾರ. ಮತ್ತು ಇವೆಲ್ಲ ನೋಡ್ರಿ, ಇವು ಹಳೆ ಬಂಡೆಗಳ್ರಿ, ಯೂಸು ಕೂಡ ಮಾಡಲಾಗಿದ್ದೆವು. ಸೊ ನೋಡ್ತೀನಿ ಅದ್ರೊಳಗೆ ಯಾವುದಾದ್ರೂ ಯೂಸ್ ಆಗೋದಿತ್ತಂದ್ರೆ ಅದನ್ನು ತಕ್ಕೊಂಡು ಉಳಿದು ಎಲ್ಲ ಹಾಕ್ಬಿಡ್ತೀನಿ ರೀ. ಈ ಥರ ಎಲ್ಲ ನಗ್ಗಿದ್ದು ನುಗ್ಗಿದ ಥರ ಆಗ್ಯಾವು. ಬಟ್ ಅವ್ನು ಜಸ್ಟ್ ತಿಕ್ಕಿಟ್ರೆ ಶೋ ಅಂತ ಅನ್ನಿಸ್ತದ್ರಿ, ಆದ್ರೆ ಬಟ್ ಯೂಸೂ ಇಲ್ಲ. ಸೊ ಹಾಗಾಗಿ ಅವು ತಿಕ್ಲಾರ್ದ ಹಂಗೆ ಇಟ್ರೆ ಕಳನೋ ಅಂತ ಅನ್ಸಂಗಿಲ್ಲ ರೀ ಫ್ರೆಂಡ್ಸ. ಇದಕ್ಕೆ ಏನೈತಿ ಇವಾಗ ನೋಡಮಂತ ಯಾವ್ಯಾವ ತೊಗೊಂಡು ಮತ್ತು ಸ್ವಲ್ಪ ಹಾಕ್ಬೇಕಂತ ಅನ್ಕೊಂಡು ನೋಡ್ರಿ ಬಾಂಡ್ಯಕ್ಕೆ. ಏನಾದರೂ ಮತ್ತು ನನಗೆ ಬೇಕಾಗಿರುವಂಥದ್ದು ತೊಗೋಬೇಕಂತ ಕೇಸ್ ಅನ್ಕೊಂಡು ನೋಡ್ರಿ. ಸೊ ಇವಾಗ ನಾನು ನಾಷ್ಟ ತೊಗೊಂಡು ಬಂದೀನಿ. ಒಗ್ಗರಣೆ ಹಾಕಿ ನೋಡ್ರಿ, ಭಾಳ ರುಚಿ ಅನ್ಸುತ್ರಿಪ್ಪ ಇದು ಫ್ರೆಂಡ್ಸ. ನಿಮಗೂ ಯಾರಿಗೆಲ್ಲ ತಂಗಳ ಅನ್ನ ಒಗ್ಗರಣೆ ಹಾಕಿದ್ದು ಇಷ್ಟ ಆಗುತ್ತಾ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ವಾತಾವರಣ ಫುಲ್ ಮಾಡನೆ ಐತೆ ನೋಡ್ರಿ. ಸೊ ಎಲ್ಲ ಭಾಂಡೆಗಳು ಅಷ್ಟು ಜಮಾ ಮಾಡ್ಕೊಂಡು ತೊಗೊಳಕತ್ತೀನಿ ಸದ್ಯಕ್ಕೆ. ಎಲ್ಲ ಒಯ್ದಲ್ಲಿ ಇಡಾಕತ್ತೀನಿ ನೋಡ್ರಿ ಬಾಂಡೆ ತಿಕ್ಕಲಿ. ನಮ್ಮದು ಈಗ ಮನೆ ಗೃಹ ಪ್ರವೇಶದ ಡೇಟ್ ಸನಿ ಬರಕತ್ತೈತ್ರಿ. ಹಾಗಾಗಿ ಈಗ ಶ್ರಾವಣನೂ ಆಗುತ್ತಾ, ಮನೆ ವಾಸ್ತುಶಾಂತಿದು ಡೇಟನ್ನು ಆಗುತ್ತಂತೇಳಿ ಎಲ್ಲನೂ ಬಾಂಡೆಗಳನ್ನ ಇಲ್ಲೇ ಅಷ್ಟು ತಿಕ್ಬಿಟ್ರೆ ಆಯ್ತು ಅಂತೇಳಿ ದೊಡ್ಡ ದೊಡ್ಡ ಡಬ್ಬಿಗಳು ಅದಾವ್ರಿ, ಅದನ್ನೆಲ್ಲ ಒರ್ಸ್ಕೊಂಡ್ಬಿಡ್ತೀನಿ. ಮ್ಯಾಗಿನ ಟೋಪನ್ಗಳು ಭಾಳ ಹೊಲಸಾಗ್ಯಾವ್ರಿ, ಅದಕ್ಕಂತೇಳಿ ಬರೀ ಟೋಪನ್ಗಳು ತೊಳ್ಯಾಕ ತೊಗೊಂಡಿನಿ. ಮಾಡಾಗೈತ್ರಿ ಒಣಗಲ್ಲ, ಮತ್ತು ಹಂಗೆ ಇಟ್ರು ಅವು ಬೇಷಾಗಲ್ಲ, ಯೂಸ ಮಾಡಿಲ್ರಿ ಒಟ್ಟು ಅವು ಮ್ಯಾಗಿನ ಬಾಂಡೆಗಳು ಕೈನ ಹಚ್ಚಿಲ್ಲ. ಅದಕ್ಕಂತೇಳಿ ಇವಾಗ ಏನೇನು ತಿಕ್ಕಬೇಕು ಏನೇನು ತೊಳಿಬೇಕು ಅದನ್ನೆಲ್ಲನೂ ನೋಡ್ಕೊಂಡು ಅಷ್ಟು ತೊಗೊಂಡು ಕೇಸಿ ಈಗ ಅಲ್ಲಿ ಕುತ್ಕೊಂಡು ತಿಕ್ಬಿಡ್ತೀನಿ ರೀ. ಮತ್ತು 12 ಗಂಟೆ ಅನ್ನೋಷ್ಟೊತ್ತಿಗೆ ಮಕ್ಕಳನ್ನ ಸಾಲಿ ಕರೆಯಕ್ಕೆ ಹೋಗ್ಬೇಕು. ಅಷ್ಟ್ರೊಳಗನೆ ಆದಷ್ಟು ಎಲ್ಲ ಬಾಂಡೆಗಳು ತಿಕ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಏನೈತಿ ಆದ್ರೆ ಅಡ್ಗೆ ಎಷ್ಟಾಗುತ್ತೆ ಅಷ್ಟು ಆ ಟೈಮಿಂಗ್ ತನಕ ಮಾಡ್ಕೋತೀನಿ. ಇರ್ಲಿಕ್ಕಪ್ಪ ಅಂತಂದ್ರೆ ಇವತ್ತೇ ಶನಿವಾರ ಐತ್ರಿ ಫ್ರೆಂಡ್ಸ್, ಇಬ್ಬರದು ಒಂದೇ ಟೈಮಿಗೆ ಬರ್ತಾರೆ. ಬಂದ್ಮ್ಯಾಗ ಮತ್ತು ಅಡ್ಗೆ ಮಾಡ್ತೀನಿ ರೀ. ಸಣ್ಣಗೆ ಜಿಟಿ ಜಿಟಿ ಮಳೆನೂ ಚಾಲೂ ಆಗೈತಿ. ಓಡಾಡ್ಕೋತ ಮಾತಾಡ್ಕೋತ ವಿಡಿಯೋ ಚಾಲೂ ಐತ್ರಿ. ನಮ್ಮದು ಬರೇ ಪಟ ಪಟ ಹೌಸ್ ಅಪ್ ಕೆಲಸ, ಮನೆ ಕೆಲಸ ಇರ್ತೈತಿ. ನಮ್ಮದು ಮನೆ ಕೆಲಸ ಜೊತೆಗೆ ಯೂಟ್ಯೂಬ್ ಕೆಲಸನ ಐತಿ ನೋಡ್ರಿ ಫ್ರೆಂಡ್ಸ. ಏನರ ಏನರ ಮಾಡಿದ್ರೆ ಆಗುತ್ತಲ್ರಿ. ಸುಮ್ಮ ಖಾಲಿ ಕುಂತು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಮನೆ ಬಾಳ್ಯಾಕೆ ಏನರ ಒಂದು ಆಗುತ್ತಂತೇಳಿ ಬಡ್ದಾಡೋದು ನೋಡ್ರಿಪ್ಪ, ಮತ್ತೇನೂ ಇಲ್ಲ. ಇವೆಲ್ಲನೂ ಒಳಗಡೆ ಒಯ್ದು ಇಡ್ತೀನಿ ರೀ ಸದ್ಯಕ್ಕೆ. ಬುಟ್ಟಿ ಕಲೆ ಮಾಡ್ಕೋತೀನಿ ಒಳಗೆ ತಿಕ್ಕಿದ ಬಾಂಡೆ ಡಬ್ಬಾಕಕ್ಕ.
ಎಲ್ಲ ಒಂದ್ರಾಗ ಒಂದು ಒಂದ್ರಾಗ ಒಂದು ಹಾಕಿ ಇದು ಮಾಡಿದ್ನ. ಈಗ ನೋಡ್ರಿ ಇಷ್ಟೇ ಬಾಂಡೆ ಅದಾವ್ರಿ, ಉಳ್ದು ಎಲ್ಲ ಅಲ್ಲೇ ಇಟ್ಟಿನಿ. ಇದ್ದಷ್ಟು ಡಬ್ಬಕ್ಕಿದ್ದೆ ಅಂದ್ರೆ ಇದು ಬುಟ್ಟಿ ಖಾಲಿ ಆಗುತ್ತಾ, ನನಗೆ ತೊಳೆದು ತೊಳೆದು ಇಡಕ್ಕೆ ವೈನ್ ಆಗತ್ತೆ ರೀ. ಅಷ್ಟು ಬಾಂಡೆಗಳು ಏನೈತಿ ಇಲ್ಲೇ ತಂದು ಇಟ್ಕೊಂಡೀನಿ ರೀ. ಬುಟ್ಟಿನ ಖಾಲಿ ಮಾಡೀನಿ, ಇದ್ರೊಳಗೆ ನೀರು ತೊಗೊಂಡು ತೊಳಿತೀನಿ ನೋಡಿರಿ ಫ್ರೆಂಡ್ಸ. ಹಂಗೇನೆ ಹೇಳಿದ್ನೆಲ್ಲ ಎಲ್ಲ ಅಷ್ಟು ಹೊಲಸಾಗ್ಯಾವ ಅಂತೇಳಿ ಟೋಪನ್ಗಳೆಲ್ಲ ತೊಗೊಂಡೀನಿ ರೀ ಫ್ರೆಂಡ್ಸ, ಜರ್ಮನ್ ಡಬ್ಬಿಗಳು. ಇದೊಂದು ಹಿಟ್ಟಿನ ಡಬ್ಬಿ ನೋಡ್ರಿ ಖಾಲಿ ಆಗಿತ್ತು, ಸೊ ಇಲ್ಲೇ ತೊಗೊಂಡು ಇಟ್ಟೀನಿ. ತಿಕ್ಕಿ ಮತ್ತು ಅದು ಜೋಳಾರ ಗೋಧಿ ಬಿಸ್ಕೊಂಬಂದ್ರೆ ಆಗುತ್ತಂತೇಳಿ. ಸೊ ಬಾಂಡೆಗಳೆಲ್ಲ ನಾನು ಇಲ್ಲೇ ಅದ ನೋಡ್ರಿ. ಭಾಳ ಬಾಂಡೆ ಸಾಕಿಲ್ಲ ಫ್ರೆಂಡ್ಸ ನಾನು, ಎಷ್ಟು ಬೇಕೋ ಅಷ್ಟೇ ನೋಡ್ರಿ. ಯಾರಾದರೂ ಬಂದಾಗ ಹೋದಾಗ ಸ್ವಲ್ಪ ಎಕ್ಸ್ಟ್ರಾ ಗ್ಲಾಸು ಅವು ಇದ್ದು ಚರಗಿ ತೆಗೆದು ಇಡ್ತೀನಿ ರೀ. ಇಲ್ಲಿಕಪ್ಪ ಅಂದ್ರೆ ನಮ್ಮದು ಜಾಗ ಎಲ್ಲ ಹತ್ತೈತ್ರಿ. ನಮ್ಮದು ಮೊದಲು ಸ್ವಂತ ಮನೆ ಇದ್ರು ಒಂದೇ ಕೋಲಿ ಐತ್ರಿ, ಅದ್ರಾಗ ಎಷ್ಟು ಅನುಕೂಲ ಆಗುತ್ತಾ ಅಷ್ಟು ಚೊಕ್ಕವಾಗಿ, ಚಿಕ್ಕ ಮನೆ ಇದ್ರು ಚೊಕ್ಕವಾಗಿ ಇಟ್ಕೊಂಡಿದ್ದೆ. ಬಟ್ ಇಲ್ಲಿನೂ ಮನೆ ಅಡ್ಗೆ ಮನೆ ಭಾಳ ಹತ್ತಿ ಐತ್ರಿ. ಹೋಮ್ ಟೂರ್ ಬೇಕಾದ್ರೆ ಕೇಳ್ರಿ ಫ್ರೆಂಡ್ಸ, ಈ ಹೊಸ ಮನೆ ಈಗ ಬಾಡ್ಗೆ ಮನೆದು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಅಂತ. ಸೊ ಈ ಬುಟ್ಟಿ ಇದು ಖಾಲಿ ಮಾಡೀನಿ ರೀ, ಸ್ವಲ್ಪ ಹೊಲಸು ಹೊಲಸು ಐತಿ, ಇದನ್ನ ತೊಳೆದು ತುಂಬ್ಕೊಂಡ್ಬಿಡ್ತೀನಿ. ಹಿಂಗೆಲ್ಲ ನೀವು ಪಟ ಪಟ ತೊಳ್ಕೊಂಬಿಟ್ರೆ ಆಗತ್ತೆ ರೀ ಕೆಲಸ. ಸೊ ಈ ಸದ್ಯಕ್ಕೆ ನನ್ಗೆ ನೀರು ಬೇಕಾಗೈತೆ ನೋಡ್ರಿ. ನೀರಿಂದ ನಾ ಹೆಂಗೆ ಅನುಕೂಲ ಮಾಡ್ಕೊಂಡಿನಪ್ಪ ಅಂತಂದ್ರೆ ಇಲ್ಲೆಲ್ಲ ಕೆಳಗಡೆ ನೀರು ನಿಂತಾವ್ರಿ, ನೈಟಿ ಎಲ್ಲ ಹೊಲಸಾಗುತ್ತ ಅದಕ್ಕಂತೇಳಿ. ಇದು ನೋಡ್ರಿ, ಈ ಥರ ಒಳಗಡೆ ಹಾಕ್ತೀನಿ ನಾನು. ಒಳಗಡೆ ಹಾಕಿ ಮ್ಯಾಗ ಇದನ್ನ ತಗಡ್ ಬಿಡ್ತೀನಿ ರೀ. ತಗಡ್ ಬಿಟ್ಟು ಇದನ್ನ ಸ್ವಲ್ಪ ನೀರನ್ನ ಜಗ್ ಬಿಡ್ತೀನಿ ರೀ. ನೀರ್ ಬಂದು ನೋಡ್ರಿ ಫ್ರೆಂಡ್ಸ, ಇದು ಸ್ವಲ್ಪ ಬುಟ್ಟಿ ತೊಳ್ಕೊತೀನಿ. ಸ್ವಲ್ಪ ಪಾಚಿ ಪಾಚಿ ಅನ್ನಂಗ್ ಆಗಿರ್ತೈತಿ ನೋಡ್ರಿ, ತುಂಬಿಟ್ಟಿರ್ತೀವಿ ಒಮ್ಮೆ ಅರ್ಧ ಖಾಲಿ ಆಗಿರ್ತೈತಿ, ಇನ್ನ ಅರ್ಧ ಹಂಗ ಉಳ್ದಿರ್ತೈತಿಲ್ಲ, ಅದಕ್ಕಂತೇಳಿ ಇದೆಲ್ಲ ಈಗ ಮ್ಯಾಗಿಂದೆಲ್ಲ ನೀರೆಲ್ಲ ಬಿಟ್ಕೋತೀನಿ ರೀ. ಈ ತರ ನೀರ್ ಬಿಟ್ಕೊಂಡ ಇದೊಂದ್ ಬುಟ್ಟಿ ತೊಳ್ಕೊತೀನಿ ರೀ. ಒಳ್ಳೆ ಬಾಂಡೆ ಹಾಕಕ್ ಬರ್ತಾ ಇದೊಂದ್ ಮಣಿ ಐತ್ರಿ, ಕಟ್ಗಿ ಮಣಿ ಮ್ಯಾಗ ಈ ಬುಟ್ಟಿ ಇಟ್ಬಿಡ್ತೀನಿ. ನನಗೆ ಒಂಥರ ನಿಂಪಣ ಆಗ್ತೈತಿ. ಈ ಮೈ ತಕೊಳೋದು ಸ್ಟ್ಯಾಂಡ್ ಐತಿ ಫ್ರೆಂಡ್ಸ, ಅದನ್ನೇನೈತಿ ಅದ್ರ ಮ್ಯಾಗ ನಾನ್ ಕುಂತ ಬಾಂಡೆ ತಿಕ್ಕೋತೀನಿ ನೋಡ್ರಿ. ಹೊರಗೆ ಈ ತರ ವಾತಾವರಣ ಅಲ್ಲಿ ಅಪಾರ್ಟ್ಮೆಂಟ್ನಾಗ ಸಿಗೋದು ಭಾಳ ಕಡಿಮೆ ರೀ ಫ್ರೆಂಡ್ಸ. ಸೊ ಇಲ್ಲಿ ಇರತನ ಈ ತರದ್ದು ಅನ್ಭವಿಸಿದ್ರ ಆಯ್ತು ಅಂತೇಳಿ.
ಈ ಮಣಿ ಮ್ಯಾಗ ಕೂತ ಅಷ್ಟು ಬಾಂಡೆಗಳ್ನ ಅದೆಲ್ಲ ತಿಕ್ಕೊಂಡ್ಬಿಡ್ತೀನಿ ನೋಡ್ರಿ ಫ್ರೆಂಡ್ಸ. ಹಾಗೆ ವಿಡಿಯೋ ಮಾಡ್ತಾ ಮಾಡ್ತಾ ಕೆಲಸ ಆಗ್ಬೇಕ್ರಿ. ಮುಂಜಾನೆ ಈ ಮಕ್ಳು ಇಬ್ಬರು ಸಾಲಿಗೆ ಹೋಗಿದ್ದಾರ, ಇವತ್ತೊಂಥರ ಆರಾಮ್ಸೆ ಕೆಲಸ ಆದಂಗೆ ಆಕತೈತಿ. ಮತ್ತು ದಿನ ಒಬ್ರನ್ನ ಬಿಡೋದು, ಒಬ್ರನ್ನ ತರೋದು, ಮತ್ತು ಬಂದ ಮ್ಯಾಗ ಅರ್ಧ ಕೆಲಸ ಮಾಡ್ಕೊಳೋದು, ಮತ್ತು ಹೊಸ ಮನೆ ಕಡೆ ಹೋಗೋದಕ್ಕಿತ್ತು. 2 ದಿನ ಐತ್ರಿ ಈಗ ಮನ್ಯಾಗ ಅದೀವಿ ನೋಡ್ರಿ ಫ್ರೆಂಡ್ಸ. ಮತ್ತು ಅಂದ್ರೂ ಇವತ್ತಿನ ಫೋನ್ ಮಾಡ್ತೀನಿ ಅಂತ ಹೇಳ್ಯಾರ ಯಜಮಾನ್ರು. ಮತ್ತು ಆ ಕಡೆ ಇನ್ನೂ ಸ್ವಲ್ಪ ಕ್ಲೀನಿಂಗ್ ಕೆಲಸ ಅದ್ರಿ ಮನೇದು, ಅದಕ್ಕೆ ಕ್ಲೀನಿಂಗ್ ಮಾಡೋರು ಬಂದರು ಅಂತಂದ್ರೆ ಮತ್ತು ಅಲ್ಲಿ ಹೋಗಿ ನಿಂದಿರ್ಬೇಕಾಗ್ತದ. ಅವ್ರ ಮ್ಯಾಗಿಂದು ತಳಗಡೆಯಿಂದೆಲ್ಲ ಕ್ಲೀನ್ ಮಾಡ್ತಾರೆ, ಬಟ್ ನಾವು ಅದೆಲ್ಲ ಕಡಪ ಅದೆಲ್ಲ ಗ್ಯಾಸ್ ಕಟ್ಟಿ ಎಲ್ಲ ಮ್ಯಾಗಿಂದಷ್ಟು ನಾವು ಒರೆಸ್ಕೋಬೇಕಾಗುತ್ತದ. ಅದಕ್ಕಂತೇಳಿ ಅದಕ್ಕೆ ಲಗುಟ್ ಲಗುಟ್ ಮಾಡ್ಕೊಂಡು ಕುಂತ್ರೆ ಆರಾಮ್ಸೆ ಆಗುತ್ತಲ್ರಿ. ಕೆಲಸ ಬಂದ್ರೆ ಹೋಗೋಕ್ಕೂ ಬರ್ತೈತಿ, ಕೆಲಸ ಬರ್ಲಿಕ್ಕಂದ್ರೆ ಉಳ್ದಿದ್ದು ಏನಾದ್ರೂ ಮತ್ತೆ ಮನೇಲಿ ನೋಡ್ಕೊಳಕ್ಕೆ ಬರ್ತಂತೇಳಿ ಈಗ ಬಾಂಡೆ ತಿಕ್ತೀನಿ ರೀ. ಮನೆಯಂದು ಕೆಲಸ ಮುಗಿಸ್ಕೊಂಡು ಈಗ ಸದ್ಯಕ್ಕೆ ನೋಡ್ರಿ ಫ್ರೆಂಡ್ಸ, ಬಾಂಡೆ ಒಗ್ಯಾಣ ಅದು ರೀ, ಮಳೆ ಒಂದು ಬರತೈತಿ. ಹಂಗಾಗಿ ಮಕ್ಳದ್ದು ಸ್ಕೂಲ್ ಬಿಟ್ಟೈತ್ರಿ. ಸ್ನೇಹ ಬಂದಡ್ರಿ ಫ್ರೆಂಡ್ಸ, ಅವ್ರಿಗೆ 10 ನಿಮಿಷದಿಂದ ಮುಂದೆ. ಬಟ್ ಸ್ನೇಹ ಪಿಲ್ಲೋನ್ ಕರೆಯಕ್ಕೆ ಹೋದ್ರೆ ಅವ್ರು ಟೀಚರ್ಸ್ ಕಳ್ಸಂಗಿಲ್ಲ ರೀ, ಸಣ್ಣ ಹುಡುಗರ ಕಡೆಯಿಂದ ಮಕ್ಕಳನ್ನ ಕಳ್ಸಂಗಿಲ್ಲ ಅವರು. ಹಾಗಾಗಿ ನಾವು ಪೇರೆಂಟ್ಸ್ ಹೋದ್ರೇ ಕಳಿಸ್ತಾರೆ ರೀ. ಈಗೆಲ್ಲ ದಿನಗಳು ನೋಡಿರಿ ಹೆಂಗದಾವ ಅಂತೇಳಿ. ಅದು ಒಂದು ಹೊತ್ತಿಗೆ ಚಲೋ ನೋಡ್ರಿ, ಪೇರೆಂಟ್ಸ್ ಬಂದ್ರಷ್ಟೇ ಮಕ್ಕಳನ್ನ ಬಿಡ್ತಾರೆ ರೀ ಅವರು ಟೀಚರ್ಸ್. ಹಿಂಗಾಗಿ ಈಗ ನಾನೇ ಹೋಗಿ ಕರ್ಕೊಂಡು ಬರ್ತೀನಿ ನೋಡ್ರಿ. ಒಂದೊಂದು ಹುಡುಗರು ನೋಡ್ರಿ ವೆಟಿಟ್ ಅದಾವ ಬರ್ತಾವೆ ತಾವೇ, ಬಟ್ ಅವ್ರ ಟೀಚರ್ ಒಬ್ಬೊಬ್ರು ಬಿಡಲ್ರಿ, ಒಬ್ಬೊಬ್ರು ಬಿಡ್ತಾರ. ನಾವೇನೈತಿ ಸದ್ಯಕ್ಕೆ ಪಿಲ್ಲನ್ ಕರ್ಕೊಂಡು ಬರೋಣ ಬರ್ರಿ ಸ್ಕೂಲ್ ಹತ್ರ. ಈಗ ಏನಂದ್ರಿ ಒಂದು ಊರನ್ ಜಾತ್ರೆದಂಗೆ ಆಗುತ್ತೆ ರೀ, ಅಷ್ಟು ರಶ್ ಇರ್ತದ. ಎಲ್ಲ ಪೇರೆಂಟ್ಸು, ಗಾಡಿಗಳು, ಸ್ಕೂಲ್ ವ್ಯಾನ್ಗಳು ಎಲ್ಲನೂ ಒಮ್ಮೆ ಜಮಾ ಆದಂಗಾಗಿ ಜಾಸ್ತಿ ಗರ್ದಿ ಆಗ್ತದ ನೋಡ್ರಿ. ಪಟ ಪಟ ಹೋಗಿ ಕರ್ಕೊಂಬಂದ್ಬಿಡಮಂತ್ರಿ ಸದ್ಯಕ್ಕೆ ನಮ್ಮ ಪಿಲ್ಲುನ. ಪಿಲ್ಲನ ಕರ್ಕೊಂಡು ನೋಡ್ರಿ ಸದ್ಯ. ತಾಪು ಲಂಚ್ ಬ್ಯಾಗ್ ತಾ, ಬ್ಯಾಗ್ ತಾ. ಹಾಂ ಹೌದಾ, ಬಾ ತಾ. ಆ ಕಡೆ ಈಗ ಹೋಗಿದ್ದೀವ್ರಿ ಅವನಿಗೆ. ಅವ ಬಾ ಹೋಗ್ ತಾ ಬ್ಯಾಗ್ ನಡಿ. ಈ ಕಡೆ ಗ್ರೌಂಡ್ ಅದ್ರೊಳಗೆ ಆಸೆ ಹೋಗಮ್ಮ ಮಮ್ಮಿ ಅಂದನ್ರಿ, ಹಂಗ ಈ ಕಡೆ ಬಂದೀವಿ ನೋಡು. ಸಾಕ್ಸ್ ಬಿಚ್ಚಾವ, ಓಡ್ಬೇಡ ನೀನು, ಬೀಳ್ತಿದಿ. ನಿಂದ್ರ ಸಾಕ್ಸ್ ಹಾಕ್ತೀನಿ ನಿಂದ್ರ. ಗ್ರೌಂಡ್ ನೋಡ್ರಿ ಇದು, ಸ್ನೇಹದ ಪ್ರೇಯರ್ ಅದೆಲ್ಲ ಇಲ್ಲೇ ಆಗ್ತದ. ಸಾಕ್ಸ್ ಕಸಿ ಬಿಚ್ಚದ ಬಾ ಮಾಡೊಂದು ಫುಲ್ ಮುಚ್ಚಕೈತ್ ನೋಡ್ರಿ ಫ್ರೆಂಡ್ಸ.
मम्मी तू एवढा क्लिअर केली तर
ಲೇಟ್ झाले पप्पा, थोडं काम होतं.
कशाला? मला पूर्ण रात्री झाल्यावर.
ಅಯ್ಯೋ, ಪೂರ್ಣ ರಾತ್ರಿ झाल्यावर कोण येते ಪಪ್ಪ? ಕತ್ಲಾದ್ಮೇಲೆ ಬರ್ತೀರ ಅನ್ಸಿತ್ತಂತನ್ರಿ ಪಿಲ್ಯ. ನಡಿ.
गेले घरात.
ಆ.
दीदी गेले घरात.
ದಿದ್ದಿ ಹೋಗಳ ಬಾ.
जरा गेली.
ಇನ್ನ ನಿನ್ ತುಜ ಫ್ರೆಂಡ್ಸ್ ಹೋತೆ ಕಿ ಸಗಳ. ಹೋಗೋಣ ಬರ್ರಿ ಮನೆಗೆ. ನೋಡ್ರಿ, ಪಾಂಡೆ ತಿಕ್ಕಿ ಒಗ್ಯಾಣ ಹೋಗೋದು ಎಲ್ಲ ಕ್ಲೀನಾಗಿ ಕಸ ಹೊಡ್ದೀನಿ. ಎಷ್ಟು ಚಂದ ಕಾಣ್ಸಕತ್ತೈತಿ. ಈ ಬಿಸಿಲು ಅದು ಇರ್ಲಿಕ್ಕಪ್ಪ ಅಂತಂದ್ರೆ, ಮಳೆ ಬರ್ಲಿಕ್ಕಂದ್ರೆ ಇಲ್ಲಿ ಭಾಳ ಚಂದ ಕೂತು ಹಸನ ಹಳ್ಳ ಮಾಡಕ್ಕೆ ಮಜಾ ಅನಿಸ್ತದ ನೋಡ್ರಿ ಫ್ರೆಂಡ್ಸ. ಸಣ್ಣಗ ಜಿಟಿ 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 ಮಳೆ ಚಾಲು ಆಗೈತಿ. ಒಗ್ಯಾಣ ಒಗ್ದೀನಿ ರೀ, ಒಳಗೆ ಇಟ್ಟಿನಿ, ಇನ್ನೂ ಒಣಕಿಲ್ಲ. ನೋಡೋಣ, ಸ್ವಲ್ಪ ಗಾಳಿ ಬಿಟ್ಟಂಗಾಯ್ತು. ಇದು ಜಿಟಿ ಜಿಟಿ ಹನಿ ಕಡಿಮೆ ಆತಂದ್ರೆ ಹೊರಗೆ ತಂದು ಒಣಾಕ್ತೀನಿ ರೀ. ಇವು ಫುಲ್ ಹಸಿವು ಹಿಂಡಿದ್ವು, ಹಸಿವು ಒಳಗೆ ಹಾಕಕ್ಕೆ ಹೋದ್ನಂದ್ರೆ ಮನೆಯೆಲ್ಲ ಸ್ಮೆಲ್ ಬರ್ತ್ರಿ. ಕಂಫರ್ಟ್ ಹಾಕಿನ ಬಿಡ್ರಿ, ಆದ್ರೂ ಒಂಥರ ಅರಿ ಬಿದ್ದಾದಂಗೆ ಆಗ್ತಾವೆ. ಸ್ವಲ್ಪ ಗಾಳಿ ಒಣಗಿದ್ವು ಅಂದ್ರೆ ಅದ ಸ್ವಲ್ಪ ಒಳಗೆ ಪ್ಯಾನ್ ತಳಗೆ ಹಾಕಿದ್ವು ಅಂದ್ರೆ ಒಣಗ್ದಂಗೆ ಆತವ್ರಿ, ವಾಸನೆನೂ ಬರಂಗಿಲ್ಲ. ಸೊ ಹಾಗಾಗಿ ಮಕ್ಕಳನ್ನ ಇವಾಗ ನೋಡ್ರಿ, ಸ್ನೇಹ ಬಂದಿದ್ಲಲ್ಲ, ಆಕಿ ಡ್ರೆಸ್ ಚೇಂಜ್ ಮಾಡ್ಯಾಳ. ಇವ ಅಂತೂ ಸದ್ಯಕ್ಕೆ ಬಂದ ನೋಡ್ರಿ. ಎಲ್ಲ ಎಲ್ಲ ಬಾಂಡೆ ಬೆಳಗಿ.
मी दीदीला बी बिस्किट.
ಸೊ ಇಲ್ಲಿ ಓಪ.
मम्मा, बघ मी दीदीला शेअर केली.
ಹಾಂ.
बघ इथं. मी दीदीला बी सोडले.
ಏ, ಹಂಗೆ ಕಾಲಾಗ ತುಳಿಬಾರ್ದು ಅದು ನಾಳೆನ.
बघ, मी दीदीला बी सोडले.
ಸರಿ ಸರಿ, ಅಲ್ಲಿಡು ಅದನ್ನು. ಸೊ ಎಲ್ಲ ಒರೆಸಿ ಒರೆಸಿ ಪ್ಯಾನಿಂಗ್ಗಳಿಗೆ ಆರಕ್ಕೆ ಇಟ್ಟೀನಿ ರೀ ಇವು ಟೋಪನ್ಗಳು.
मम्मी घरी वा मम्मी.
ಇವು ಏನೈತೆ ಮ್ಯಾಗ ಯಜಮಾನ್ರು ಬಂದ್ರೆ ನಾಗ ಇದು ಡಬ್ಬಿ ಟೋಪನ್ಗಳು ಮುಚ್ಚಿ ಇಟ್ಬಿಡಕ್ಕೆ ಬರ್ತೈತೆ ರೀ. ಏನಪ್ಪು?
हे घर हे कशाला लावत नाही दिवा?
एकच आहे ना ते? अजून एक पाहिजे ना? ಹ್ಞೂ.
तू एकच.
वास्तुक शांती ओपनिंग करताना ते लावतो.
ಮತ್ತು ಇವು ಹಾಸಿಗೆಗಳು ಒಣಾಕಿದ್ದು ಒಳಗೆ ತಂದು ಇಟ್ಟಿನ್ರಿ. ಒಗ್ಯಾಣ ಇಲ್ಲೇ ಅದಾವು.
अजून दम कुठे आहे?
ಅದು ನಮ್ಮ ಮದ್ವೆದು ಆಲ್ಬಮ್ ರೀ. ಅವು ನಾಲ್ಕು ಹೊಸ ಡಬ್ಬಿ ನೋಡ್ರಿ.
अजून दम कुठे आहे?
8-9 ವರ್ಷ ಐತೆ ನೋಡ್ರಿ ಫ್ರೆಂಡ್ಸ್, ಇವು ಡಬ್ಬಿ ತೊಗೊಂಡು ಬಂದು ಯೂಸ್ ಮಾಡಿಲ್ಲ, ಹಂಗೆ ಇಟ್ಟಿವಿ. ಈಗ ಕ್ಯಾರಿ ಬ್ಯಾಗ್ ಉಚ್ಚೈತೆ ನೋಡ್ರಿ. ಅದು ಮ್ಯಾಗ ಇಟ್ಟಿಟ್ಟು ಬಿಸಿಲಿಗೆ ಅದು ಪ್ಲಾಸ್ಟಿಕ್ ಮ್ಯಾಗ ಫುಲ್ ಪ್ಯಾಕ್ ಇತ್ತು ನೋಡ್ರಿ. ಒಂದು ಮನೆ ಉಚ್ಚೈತದ, ಅಲ್ಲಿವರೆಗೂ ಅಷ್ಟೇ ಪ್ಯಾಕ್ ಇತ್ತು ನೋಡ್ರಿ ಫ್ರೆಂಡ್ಸ. ಈಗ ಸ್ವಲ್ಪ ಡಸ್ಟ್ ಹತ್ತಿದಂಗೆ ಹತ್ತೈತ್ರಿ ಇದು ಎರಡು ಡಬ್ಬಿಗೆ. ಇವು ಎರಡು ಹಂಗೆ ಕ್ಲಿಯರ್ ಅದಾವೆ ರೀ. ಸೊ ನನ್ನ ಕನಸಿತ್ತು, ನಮ್ಮ ಮನೆ ಆಗಾನ ತೆಗೆದ್ರಾಯ್ತು, ನಮ್ಮ ಮನೆ ಆಗಾನ ತೆಗೆದ್ರಾಯ್ತು, ಯೂಸ್ ಮಾಡಿದ್ರಾಯ್ತು, ಹಂಗೆ ಇಟ್ಟಿನಿ.
मम्मी, कशाला काय केलं?
ಕೊನೆಗೆ ಅದು ನಾ ಅನ್ಕೊಂಡಿದ್ದಿದ್ದ ನಿಜ ಆಗಾಕತ್ತೈತೆ ನೋಡ್ರಿ. ಅಲ್ಲಿ ಹೋದ್ಮ್ಯಾಗನೇ ಅರ್ಧ ಅರ್ಧ ಕಿಲೋದೆಲ್ಲ ಬ್ಯಾಳೆಗಳು ಹಾಕ್ಬೋದು ರೀ ಅದ್ರೊಳಗೆ. ಅವು ಆ್ಯಕ್ಚುಲಿ ಅರ್ಧ ಕಿಲೋದ್ವಿ ಅದಾವು. ಒಂಥರ ಖುಷಿ ನೋಡ್ರಿ. ನೈಟಿನ ಚೇಂಜ್ ಮಾಡ್ಕೊಂಡೆ ನೋಡ್ರಿ ಫ್ರೆಂಡ್ಸ, ಸ್ವಲ್ಪ ಫ್ರೆಶ್ ವಾತಾವರಣ ಅಂತ ಅನಿಸ್ತದೆ ಅಂತೇಳಿ. ಸ್ವಲ್ಪ ತೊಯ್ದು ಬಿಟ್ಟುಪ್ಪ ಅಂದ್ರೆ ಬಂಡೆ ಗಿಂಡೆ ಎಲ್ಲ ತಿಕ್ಕಿದ್ ನೋಡ್ರಿ, ಒಗ್ಗರಣೆ ಮಾಡಿದ್ನೆಲ್ಲ. ಸೊ ಹಾಗಾಗಿ ಫ್ರೆಶ್ ಅಂತ ಅನ್ಸಲ್ಲೇ ಆಗಿತ್ತು. ಸೊ ಅದನ್ನೆಲ್ಲ ಮತ್ತೆ ಚೇಂಜ್ ಮಾಡಿ ನೈಟಿ ಹಾಕೊಂಡೆ. ಸ್ವಲ್ಪ ಇವಾಗ ಬೆಚ್ಚಗೆ ಆರಾಮ ಅಂತ ಅನ್ಸಕತ್ತೈತ್ರಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಬಂತು ಎಷ್ಟೊತ್ತನ. ಅರ್ಬಿನ ಒಗ್ಗರಣನ ಒಗೆದು ಹಾಕಿದ್ದೆ ನೋಡ್ರಿ. ಜಸ್ಟ್ ಒಗ್ಗರಣೆ ಒಗದಾಕ ಒಳಗೆ ಬರೋಕೆ ಜೋರಿ ಮಳೆ ಬಂದ್ಬಿಡ್ತು. ಆಗಿಂದಾಗೆ ಒಣಗಾಕಿದ್ ನೋಡ್ರಿ. ಸೊ ಹಾಗಾಗಿ ತೊಗೊಳಕೇನು ಹೋಗಲಿಲ್ಲ. ಈಗ ಮತ್ತೆ ಮಳೆ ಈಗ ಸ್ಟಾಪ್ ಆಗೈತೆ ನೋಡ್ರಿ. ಮತ್ತು ಈಗ ಅವನ್ನೆಲ್ಲ ಒಳ್ಳೆ ಒಳ್ಳೆ ಹಿಂಡಿ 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 ಮತ್ತೆ ಒಳ್ಳೆ ಒಣಾಕ್ಬೇಕು ನೋಡ್ರಿ ಫ್ರೆಂಡ್ಸ. ಗಾಡಿಗೆನೆ ಈಗ ಮತ್ತೆ ಹಾರ್ಕೊಂತವೆಲ್ಲನೂ, ಯಾಕಂದ್ರೆ ಅದೇ ಹಿಂಡಿ ಒಣಕಿದ್ನೆಲ್ಲ. ಸೊ ಹಾಗಾಗಿ ಮತ್ತು ಹಸಿನೇ ಇದ್ದು ಸ್ವಲ್ಪ ಆರಿದ್ದು ಅಂದ್ರೆ ತೊಗೊಂಬಿಡ್ತಿದ್ನೆ. ಹಾಗಾಗಿ ಮತ್ತು ಅವನ್ನ ಹಾಗೆ ಬಿಟ್ಕೊಂಡ್ಬಿಟ್ಟೆ ನೋಡ್ರಿ. ಈಗ ಮತ್ತೆ ಹಿಂಡಿ ಹಾಕೋದು ಡಬಲ್ ಕೆಲಸ ನೋಡ್ರಿ ಒಮ್ಮೊಮ್ಮೆ. ಸೊ ಇವಾಗ ಏನೈತಿ, ಇಲ್ಲಿ ನಮ್ಮ ತುಳಸಿ ಗಿಡ ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಬೆಳ್ಯಾಕತೈತಿ ನೋಡ್ರಿ. ಖುಷಿ ಆಗುತ್ತೆ ನನಗಂತ್ರೂ, ನಿಮಗೂ ನೋಡಿ ಖುಷಿ ಆಗುತ್ತೆ ಅಂತ ಕೇಸ್ ಅನ್ಕೋತೀನಿ ನೋಡ್ರಿ. ಇದು ಬೊಲೆನ್ ಬೂದಿ ಇತ್ತು ನೋಡ್ರಿ, ಅದನ್ನ ಹಾಕಿನ ಫ್ರೆಂಡ್ಸ್, ಅದು ಗೊಬ್ಬರ ಥರನೇ ಆಗುತ್ತಂತೇಳಿ ಈ ಥರ ಚಂದಾಗ ಬೆಳೆದೈತಿ. ನೀರಂತೂ ಸಿಕ್ಕಾಪಟ್ಟೆ ನಿಂತು ಈಗ ಮಳೆ ಬಂದಿದ್ದ ಸಂಬಂಧ. ಇನ್ನೊಂದು ಕೆಲವು ದಿನಗಳು ನೋಡ್ರಿ ಫ್ರೆಂಡ್ಸ, ಆ ಕಡೆಗೆ ಹೋದ್ವಿ ಅಂದ್ರೆ ಮತ್ತೆ ಅಲ್ಲಿ ನೀರಿನ ಚಿಂತೆ ಬೆಳೆಯೋದಿರಂಗಿಲ್ಲ. ಎಲ್ಲ ಒಳ್ಳೇದಾಗಲಿ, ನಾವು ಅಂದ್ಕೊಂಡಂಗೆ ಆಗಲಿ ನಮ್ಮ ಹೊಸ ಮನ್ಯಾಗ ನಮ್ಮ ಜೀವನ ಅಂತ ಅದೇ ಅನ್ನೋದು ನೋಡ್ರಿ. ನೀವು ಕೂಡ ಅದೇ ಬ್ಲೆಸ್ಸಿಂಗ್ಸ್ ಕೊಡ್ತೀರಿ. ಈ ಕಡೆ ಎದುರುಗಡೆ ನೋಡ್ರಿ, ಸೊ ಗಿಡ ಕಟ್ ಮಾಡ್ಯಾರಿ ಫ್ರೆಂಡ್ಸ. ಯಾಕಂದ್ರೆ ಮಳೆಗಾಲಕ್ಕೆ ಈಗ ಒಂಥರ ಏನಂತೀರಿ, ಅದು ಕಂಫರ್ಟಬಲ್ ಅನ್ಸಂಗೆ ಇಲ್ರಿ. ಬ್ಯಾಸ್ಗ್ಯಾಗ ಇನ್ನೂ ತಂಪು ಗಿಡ ಬರುತ್ತನ್ನಂಗೆ ಅಂತ ಅನಿಸ್ತದ. ಆ ಕಡೆ ಈ ಕಡೆಗೆ ಇದು ಮಾಡ್ಯಾರ ನೋಡ್ರಿ. ಅದೊಂದು ಬಡ್ಡಿ ಬಿಟ್ಟಾರ, ಮತ್ತು ಚಿಗಿತೈತ್ರಿ ಅದು ಬಡ್ಡಿ ಬ್ಯಾಸ್ಗೆನ ಅಷ್ಟೊತ್ತಿಗೆ. ಈಗ ಮಳೆಗಾಲ ಐತಲ್ಲ, ಹಾಗಾಗಿ ಸೀಕ್ರೆಟಂಗೆ ಆಗತ್ತೆ ರೀ ಇದು ಗಿಡ ಎಲ್ಲ ಫುಲ್ ಬಾಕ್ಲು ತನಕ ಹೋಗಿತ್ತದು, ಚಪ್ರ ಆಗ್ದಂಗೆ ಆಗಿತ್ತದು ಗಿಡ. ಮತ್ತು ಹುಳ ಉಪ್ಪಡಿ ಸೊಳ್ಳೆ ಗಿಳ್ಳಿ ಜಾಸ್ತಿ ನೋಡ್ರಿ, ಹಂಗಾಗಿ ಕಡ್ದಿದ್ದಂಗೆ ಅದಾರ ನೋಡ್ರಿ ಅವ್ರು. ಈಗ ಅವ್ರ ಮನೆ ಲುಕ್ ಕಾಣತೈತೆ ನೋಡ್ರಿ. ಹೆಂಗಿತ್ತು ಅನ್ನೋದ ನೋಡಿರ್ಲಿಲ್ಲ ನಾವು. ಕೆಳಗಡೆ ಹೋದ್ರೂ ಮನೆ ಒಳಗಡೆ ಹೋಗ್ತಿದ್ದಿಲ್ಲ, ದೂರಿಂದ ನೋಡ್ತಿದ್ವಿ, ಬರೀ ಅಷ್ಟೇ ಗೇಟ್ ಒಂದೇ ಕಾಣಿಸೋದ್ರಿ, ಒಳಗಡೆ ಇದನ್ನ ಕಾಣಿಸ್ತಿದ್ದಿಲ್ಲ. ಬಟ್ ಇವಾಗ ಅಲ್ಲೆಲ್ಲ ಅಂಗಳದಂದು ವಾತಾವರಣ, ಹಾಲ್ದಾಗ ಎಲ್ಲ ಓಪನ್ ಕಾಣಿಸ್ತದ್ರಿ. ಗಾಳಿ ಬೆಳಕು ಚಂದ ಬರುತ್ತೆ ರೀ. ಬ್ಯಾಸ್ಗ್ಯಾಗ ಎಷ್ಟು ಗಿಡ ಇದ್ರೂ ನೆರಳಿಗೆ ಬೇಕು ಅನ್ಸುತ್ತೆ. ಬಟ್ ಈ ಮಳೆಗಾಲದಾಗ ಸಾಮಾನು ಇರಲ್ಲಕ್ಕ ಮನ್ಯಾಗ ಒಂದಕ್ಕೆ ಎರಡು ಹೆಚ್ಚಿಗೆ ಒಂಥರ ಮನೆ ಮುಂದೆ ಸಿಗುರು ಸಿಗುರು ಗಿಡಗಳು ಅದು ಒಂಥರ ಇದು ಅನ್ಸಲ್ಲ ರೀ. ಸೈಡಿಗಿದ್ರೆ ಏನು ಅನ್ಸಲ್ಲ. ನಮ್ಮ ಓನರ್ ಅಂಟಿಯರು 1 2 3 4 4 ಮಾವಿನ ಗಿಡ ನಡ್ಸ್ಯಾರ ನೋಡ್ರಿ ಫ್ರೆಂಡ್ಸ. ಅವು ಕೂಡ ಒಂದೊಂದು ಎಲೆ ಮತ್ತೆ ಎಕ್ಸ್ಟ್ರಾ ಸಿಗ್ತಾವ್ರಿ ಅಲ್ಲಿ ಹಚ್ಚಿದ ಮ್ಯಾಗ. ಮೊದಲು ಪಾಟ್ನ್ಯಾಗ ಹಾಕಿದ್ರು, ಆಮೇಲೆ ಇವಾಗ ಏನೈತಿ ಈ ಥರ ಸೈಡಿಗೆ ಹಚ್ಚಾರ ನೋಡ್ರಿ ತಂದು ನೆಲ ಅಡ್ಡಿ ಚಲೋತ್ನ್ಯಾಗ ಬೆಳಿತೈತ್ರಿ ಅದೂ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಈಗ ನಾನು ಕೂಡ ಊಟ ಮಾಡಿದೆ, ಗುಳಿಗೆ ತೊಗೊಂಡೆ, ಗುಳಿಗಿದ್ದು ನಾನು ನಿದ್ದೆ ಬರತ್ರಿ ಗುಳಿಗೆ ತೊಗೊಂಡು ಆದ್ಮ್ಯಾಗ. ಇನ್ನೊಂದು ಏನಪ್ಪ ಅಂದ್ರೆ ಯಜಮಾನ್ರು ಇನ್ನೂ ಬಂದಿಲ್ಲ ರೀ, ಅವ್ರು ಇನ್ನೂ ಊಟಕ್ಕೆ ಬರ್ತಾರೆ. ಸೊ ಅವ್ರು ಊಟಕ್ಕೆ ಬಂದಾಗ ನಂಗೆ ನಿದ್ದೆ ಹತ್ತಿತ್ತಂದ್ರೆ ಮತ್ತೆ ಅರ್ಧಂಬರ್ಧ ಎಚ್ಚರಿಕೆ ಆಗುತ್ತೆ. ಸೊ ಹಾಗಾಗಿ ಅವರು ಒಮ್ಮೊಮ್ಮೆ ಊಟ ಮಾಡ್ತಾರೆ ಬಿಡ್ರಿ ಫ್ರೆಂಡ್ಸ್, ನೀಡ್ಕೊಂಡು ಉಣ್ತಾರೆ. ಬಟ್ ನಾವು ನೀಡಿದ್ರೆ ಸ್ವಲ್ಪ ಹೆಚ್ಚಿಗೆ ಊಟ ಮಾಡ್ತಾರೆ ಅನ್ನೋದು, ಹೊಟ್ಟೆ ತುಂಬ ಉಣ್ತಾರೆ. ಅವರಾಗಿ ಎದ್ದು ನೀಡ್ಕೊಂಡು ಹೋದ್ರೆ ಬ್ಯಾಸ್ರ ಅಂತ. ಸೊ ಅವ್ರು ಬಂದ್ಮ್ಯಾಗ ಊಟಕ್ಕೆ ಕೊಟ್ಟೆನೆ ಸ್ವಲ್ಪ ಮಕ್ಕೊಂಡ್ರೆ ನನಗೂ ರೆಸ್ಟ್ ಮಾಡ್ದಂಗೆ ಆಗ್ತದೆ, ಮತ್ತು ಆರಾಮ್ಸೆ ಅಂತ ಅನ್ನಿಸ್ತದೆ. ಅವ್ರು ಬರ್ತಾರೇನ ಬರ್ತಾರೇನ ಅಂತೇಳಿ ಅವ್ರ ಡೋಲಿಲ್ಲ ಈ ಕಡೆ ನಿದ್ದಿನಾಗಲ್ಲ, ಈ ಕಡೆ ಎಚ್ಚರಿಕೆ ಇರೋನಲ್ಲ, ಮತ್ತು ತಲೆ ನೋವಾಗುತ್ತೆ. ಸೊ ಹಾಗಾಗಿ ಖಂಡಿತವಾಗ್ಲೂ ವಿಡಿಯೋಗೆ ಇನ್ನೂ ಲೈಕ್ ಕೊಟ್ಟು ಯಾರು ಕೊಟ್ಟಿಲ್ಲ ಪ್ಲೀಸ್ ಲೈಕ್ ಕೊಡಿರಿ.
ಅಕ್ಕಿ ತೊಗೊಂಬಂದಾರಿ ಯಜಮಾನ್ರು, ರೇಷನ್ ಅಕ್ಕಿ ಫುಲ್ಲು ಹೊಲಸದವ್ರಿ. ಅದ್ರಾಗ ಇವು ಏನಂತಂದ್ರ ಹಿಂಗ ಅಕ್ಕಿ ಚೀಲದು ಮಳೆಯಾಗದು ಹಿಂಗೆ ತೊಯ್ದಿರ್ತಾರ ನೋಡ್ರಿ, ಆ ಥರದ್ರೊಳಗೆ ಅದಾವು. 4 ತಿಂಗಳಾಯ್ತ್ರಿ ನಮ್ಮ ಮನೆಯವ್ರು ಈಗ ಅಕ್ಕಿನೇ ತಂದಿದ್ದಿರ್ಲಿಲ್ಲ ರೇಷನ್ ಅಕ್ಕಿ. ಎಲ್ಲ ಸೇರಿ ಒಮ್ಮೆ ತೊಗೊಂಡು ಬಂದಾರಿ ಫ್ರೆಂಡ್ಸ.
ಓ.
ಬಟ್ ಎಲ್ಲ ಹೊಲಸಿದ್ವಾಗ ಕೊಟ್ಟಾರ ನೋಡ್ರಿ. ಯಾವಾದ ಚೀಲದಾಗ ಸ್ಟಾಕ್ ಇರ್ತಾವ ನೋಡ್ರಿ, ಆ ಥರ ಮಳಿಗೆ ಸಿಲ್ಕಿ ಬಿದ್ದು ಮಾಡಿದ್ದು ಅಂಥವು ಕೊಟ್ಟಾರ.
कुठे मोबाईल?
ಇದ್ರೊಳಗೆ ಎಲ್ಲ ಇಲಿ ಇಕ್ಕಿ, ಇಲಿ ಇಕ್ಕಿ ದೊಡ್ಡ ದೊಡ್ಡ ಹಳ್ಳ
कुठे मोबाईल?
आणि तू औषध घेतला का?
ಫುಲ್ಲು ಹೊಲಸಿದ್ದಾವ್ರಿ. ಇಷ್ಟೊತ್ತನ
पिल्ल्या खेळ नको दम्मा.
औषध घेतला का?
ಒಂದು ಗುಳಿಗೆ ಪಾಕೆಟ್ ಎಲ್ಲಿ ಇಟ್ರ ಸಿಗಲಾಗ್ಯದ. ಔಷಧ ಹಾಕಿನಿ ಆದ್ರ ಗುಳಿಗೆನ ಸಿಗಲಾಗ್ಯದ. ಇಷ್ಟೊತ್ತನ ಕೂತಿ ಇದೆಲ್ಲ ಆಸನ ಮಾಡೀನ್ರಿ. ಸದ್ಯಕ್ಕೆ ಇದಕ್ಕೆ ಉದ್ದಿನ ಬೇಳೆ ಹಾಕ್ತೀನಿ. ಈಗ ಒಂದು ತಿಂಗಳು ಹಾಕ್ ಬಂತ್ರಿ ಸನಿ ಸನಿ. ಇಡ್ಲಿ ದೋಸೆ ಏನು ಮಾಡೇ ಇಲ್ಲ ನಾವು. ನಮ್ಮ ಮನ್ಯಾಗ ಭಾಳ ನಾವು ಇದು ಮಾಡ್ತೀವಿ ರೀ, ಇಡ್ಲಿ ಅಷ್ಟು ಮಾಡಲ್ಲ, ಇದು ಮಾಡ್ತೀವಿ ಪಡ್ಡು ಮತ್ತು ದೋಸೆ. ಹಾಗಾಗಿ ಇದಕ್ಕೆ ಉದ್ದಿನ ಬೇಳೆ ಮಿಕ್ಸ್ ಮಾಡಿ ತೊಳೆದು ನೆನೆ ಇಡ್ತೀನಿ ರೀ ಫ್ರೆಂಡ್ಸ. ಒಂದು 3, 3.5, 4 ತಾಸು ನೆಂದ್ರೆ ರಗಡ್ ಆಗ್ತಾವೆ ರೀ. ಆ್ಯಕ್ಚುಲಿ 2.5 ತಾಸು ನೆಂದ್ರೆ ಸಾಕು ಇದಕ್ಕೆ. ಹಂಗಂತೇಳಿ ಈಗೆಲ್ಲ ಸ್ವಚ್ಛ ಮಾಡೀನಿ ರೀ. ಈಗ ಇದಕ್ಕೆ ಉದ್ದಿನ ಬೇಳೆ ಕಲಸಿ ಇಡ್ತೀನಿ ರೀ.
कट करू.
ಕಟ್ ಮಾಡಿ. ಇವ್ರು ನೋಡ್ರಿ ಮೊಬೈಲ್ದಾಗ ಗೇಮ್ ಮಾಡ್ಕೋತ ಕೂತಾರ. ಸೊ ಎಲ್ಲ ತಿಕ್ಕಿ ಬಾಂಡೆಗಳು ಇಲ್ಲಿ ಹಚ್ಚಿ ನೋಡ್ರಿ.
बघ मम्मी, काय गेम खेळायला आपण?
ಅವನ್ನೆಲ್ಲ ಅವ್ರ ಮ್ಯಾಗ ಡಬ್ಬಾಕ್ ಬಿಟ್ರೆ ಆಗುತ್ತಾ, ಸೈಡಿಗೆ ತೆಗೆದು ಇಟ್ಟಿವಿ.
मम्मी, हे बघ.
नेपच्यून.
Granny game, granny,
game ಮಾಡ್ಕೋತ ಕೂತಾರಿ ಸದ್ಯ. ಗ್ರ್ಯಾನಿ game ಅಂತ ಏನದ?
granny game.
Granny ಗೇಮ, ಗ್ರ್ಯಾನಿ ಗೇಮ್ ಅಂತ.
हा.
ನಮ್ಮ ಇಷ್ಟರು ಊಟ ಮಾಡಿ ಸ್ವಲ್ಪ ಮುಕ್ಕೊಂಡಾರ ನೋಡ್ರಿ. ಜೋರು ನಿದ್ದೆ ಹತ್ತೈತಿ, ಎಚ್ಚರಿಕೆ ಇಲ್ಲ. ಸ್ವಲ್ಪ ಅರ್ಧ ಮತ್ತೆ ಎಚ್ಚರಿಕೆ ಐತಿ, ಅರ್ಧ ಅರ್ಧ ಎಚ್ಚರಿಕೆ ಐತಿ. ಇವಕ್ಕೆಲ್ಲ ಅವು ಪಾಕೆಟ್ನಾಗ ಅಕ್ಕಿ ಹಾಕಿ ಪ್ಯಾಕ್ ಮಾಡಿ ಇಡೋದೈತ್ರಿ. ಪಾಕೆಟ್ ತರ್ತೀನಿ ಅಂದಿದ್ರು, ಪಾಪ ನೆನಪಾರ ಹಾಗೆ ಬಂದಾರ. ಅವೆಲ್ಲ ಹಾಕಿ ಒತ್ತಟ್ಟಿ ಎಲ್ಲ pant piece, shirt piece, towel, ಟೋಪಿ, ಜಂಪರ್ ಪೀಸ, ಅವು ಅಕ್ಕಿದೆಲ್ಲ ಪಾಕೆಟ್ ಮಾಡಿ ಹಾಕ್ಬಿಟ್ರೆ ಅವ್ರವ್ರ ಹೆಸ್ರು ಬರೆದು
मी अब तुम्ही चालू केलं, आता ती केली. आता फक्त 1 मिनिट सिक्रेट टपकने वाली आहे. तोपर्यंत आपलं काम आपण करून घेऊया.
ಬಾಕ್ಸ್ನ್ಯಾಗ ಎಲ್ಲ ಒಟ್ಟು ಒಂದು ಪ್ಯಾಕ್ನ್ಯಾಗ ಅವ್ರದ್ದು ಹೆಸ್ರು ಬರ್ದು ಇಟ್ವಿ ಅಂದ್ರೆ ಹಂಗೆ ನಮ್ಗೆ ಕೊಡೋಕೆ ಈಸಿ ಆಗತ್ತೆ ನಾಳೆ.
ही काय आहे?
ಸೊ ಈ ಕಡ್ದು ಒಂಚೂರು ಇದು ಮ್ಯಾಗ
Padlock key.
चल, लाव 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 लाव
ಮಾಳ ಏನೈತೆ ನೋಡ್ರಿ ಜವಾರಿ, ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅವನ್ನೆಲ್ಲ ಅಲ್ಲಿ ಮ್ಯಾಗ ಶಿಫ್ಟ್ ಮಾಡಿದ್ರೆ ಇಲ್ಲಿ ಜಾಗ ಕುಲ್ಲ ಆಗ್ತದ್ರಿ.
Granny's game 1 minute.
So ಆ ಕಾರಣಕ್ಕಾಗಿ ನಾ ಸಂಜೆಗೆ ತಂದು ಕೊಡ್ತೀನಿ ಅಂತ ಹೇಳ್ಯಾರ. ತಂದು ಕೊಟ್ಟಾಗ ಮಾಡಿದ್ರೆ ಐತೆ. ಮತ್ತು ಜಿಟಿ ಜಿಟಿ ಮಳೆ ಚಾಲೂನೇ ಆಗೈತೆ ನೋಡ್ರಿ.
घे की. हे कावळ्याला घे की.
ಹಾಗೆ ಏನಾಗ ಏನೈತೆ ನಾನು ಅಕ್ಕಿ ಎಲ್ಲ ತೊಳೆದು ಬ್ಯಾಳೆ ಮಿಕ್ಸ್ ಮಾಡಿ ಇಟ್ಟು ನೋಡ್ರಿ.
भूक लागली त्याला. हे गो कावळा
ಇಷ್ಟೆಲ್ಲ ಅಕ್ಕಿ ತೊಗೊಂಬಂದಾರ ಇವರು. ಹೊಲಸು ಅಂದ್ರೆ ಹೊಲಸು, ಕ್ಯಾಮ್ರಾದಾಗ ಕ್ಯಾಪ್ಚರ್ ಹಾಕತ್ತಾವಿಲ್ಲ ನೋಡ್ರಿ, ಫುಲ್ ಹೊಲಸು.
इथं आहे का कावळा?
ಏನು ಮಾಡ್ಬೇಕು ಗೊತ್ತಾಗಲಾಗೈತೆ. ಅಷ್ಟು ನಮಗೆ ಲಗುಟ್ ಕಪ್ಪುನ ಆಗಲ್ಲ ರೀ. 10 ಕಿಲೋ ತೊಗೊಂಬಂದ್ರೆ ಎಷ್ಟೋ ದಿನ ಹೋಗುತ್ತೆ ನಮಗೆ. ಹಂಗಾಗಿ ಸ್ವಲ್ಪ ನೋಡ್ಬೇಕು, ಯಾರಿಗಾರ ಯೂಸ್ ಆಗೋರ್ಗೆ ಕೇಳಿದ್ರೆ ಕೊಟ್ರೆ ಆಯ್ತು ಅಂತೇಳಿ ಅಂದ್ಕೊಂಡೀವಿ, ಅವ್ರಿಗೂ ಯೂಸ್ ಆಗ್ತಾವಂತೇಳಿ.
ಈಗ ನೋಡ್ರಿ ಫ್ರೆಂಡ್ಸ, ಸ್ವಲ್ಪ ನಿದ್ದೆ ಅದೆಲ್ಲ ಮಾಡಿ ಎದ್ದೀವ್ರಿ. ಮಗನಿಗೆ ಇಷ್ಟು 1 to 10 ಕಲ್ಸಿನಿ. ಮತ್ತು ABCD ಇದ್ರೊಳಗೆಲ್ಲ A to Z ತನಕ ಬರ್ದೀನಿ ರೀ. ನಾಲ್ಕೈದು ತನಕ ಓದಿದ, ಅಲ್ಲೆಲ್ಲ ಅಳಕಿಸಿನಿ, ನೋಡ್ತಿರ್ಬೋದು. ಮತ್ತು 1 2 3 4 10 ತನಕ ಇದ್ರೊಳಗೆ ಹಾಕೊಟ್ಟೆ. ಅವ್ನಿಗೆ ಕ್ರಾಸ್ ಬರಕತ್ತವ್ರಿ, ಲೈನ್ ಸರಿ ಬರಲ್ಲಾಗದ. ಇನ್ನೊಂದು ಪಾರ್ಟಿ ಇತ್ತು ನೋಡ್ರಿ, ಅದ್ರಾಗ ಹಿಂಗತೆ ಬಾಕ್ಸ್ ಟೈಪ್ ಇತ್ತಲ್ಲ ಅದು, ಅದಕ್ಕಂತೇಳಿ ಅದ್ರೊಳಗನೆ ಹಾಕೊಟ್ಟಿನಿ. ನೀಟಾಗಿ ಇದು ಮಾಡ್ಯ ನೋಡ್ರಿ. ತೋರ್ಸಪ್ಪು, ಉಲ್ಟಾ ಹಿಡ್ದು ಸೀದಾ ಇಡಿ.
मम्मी तू एक अवतार करून ठेवली बघा मला पायाला.
ನೋಡ್ರಿ. ರೋದೆ.
स्कूलला लेट व्हायला लागलाय.
ಅಯ್ಯವ್ವ, ಸ್ಕೂಲಲ್ಲಿ ಲೇಟು ಅಲ್ಲಾಗಲೇ.
पिल्ले आहे बघ.
ಈಗ ಅವರು ಸ್ಕೂಲ್ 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 ಆಟ ಆಡ್ತಾರ್ರಿ. ಏನು ಮವ್ವ?
ए शाळाचं बेल झालं.
ಬೇಲ.
बेल.
सुटलं का शाळा?
ಚಾಲು झाला ರೇ ಆತ ಥರ. ಸ್ಕೂಲ್ ಸ್ಕೂಲ್ ಆಟ ಆಡ್ತಾರ್ರಿ. ಈಗ ಅಲ್ಲೊಂದು ಕಿಟಕಿ ಐತಿ, ಇಲ್ಲಿ ಕಾಚಿನ ಕಿಟಕಿ. ಅದು ಈ ನೈಟ್ ಟೈಮ್ದಾಗ ಬೋರ್ಡ್ ಥರ ಯೂಸ್ ಆಗ್ತದ್ರಿ. ಅಲ್ಲೇನೈತಿ ಸದ್ಯಕ್ಕೆ ಆಕಿ ಟೀಚರ, ಇವ ಸ್ಟೂಡೆಂಟ್.
काळा काळा होत आहे.
ಹ್ಞೂ, ಕಾಳ ಕಾಳ ಹೋತೆ. ನೀ ಟೀಚರ, ಅಕ್ಕ ಟೀಚರ?
कधी कधी मी टीचर, कधी कधी ती टीचर. कधी कधी मी टीचर, कधी कधी ती टीचर.
ಕನ್ನಡमध्ये ಬೋಲ.
अगं मग येत नाही.
ಯಾವಾಗ ಯಾವಾಗ ಆಕಿ ಟೀಚರ್ ಅತ್ತಾಳ, ಯಾವಾಗ ಯಾವಾಗ ನಾ ಟೀಚರ್ ಅಕ್ಕಿನಿ ಅಂತಾನ್ರಿ ಅವ, ಹೌದಿಲ್ಲ?
नाही, रोजच मी.
ಹ್ಞೂ, ನಡಿ. ಈಗ ಭಾಳ ತನ ಆಯ್ತು ಅವನು ಹಿಡ್ಕೊಂಡು ಕೂತಿದ್ದೆ ನಾನು. ಇವಾಗ ಒಂಚೂರು ರಿಲ್ಯಾಕ್ಸ್ ಆಗಲಿ, ಆಟ ಆಡ್ತಾರಂತ. ಇಬ್ಬರು ಆಟ ಆಡಲಕ್ಕ, ಟೀಚರ್ ಟೀಚರ್, ಸ್ಟೂಡೆಂಟ್ ಸ್ಟೂಡೆಂಟ.
मम्मी, माझा कंपास.
ಓಪ. ಕೊಂಪೋಸು ಅಲ್ಲೇ ಐತನ್ ನೋಡು, ಹಾಕಿದೆ ನೋಡು ಅಲ್ಲೇ ಒಳಗೆ
नाही.
ನೋಡಪ್ಪು, ಇರ್ಬೇಕಲ್ಲೇ ಇರ್ಬೇಕು ನೋಡು. ಎಲ್ಲಿಟ್ಟಿದಿ?
इथं.
ಸ್ವಲ್ಪ ನೆಗಡಿ ಬಂದೈತ್ರಿ ಕೂಸಿಗ, ಕೆಮ್ಸುಕೊತಾನ. ನಡಿ. ಹಾ ಹಾ, ಥಂಡಿ ಬಿಡತ್ತದ ಅಪ್ಪಾಜಿ. ಓ ಬ್ಯಾಗ್ ಮ್ಯಾಗ ಹೋಗ್.
मला सुट्टी ना, तुला सुट्टायला.
ನನಗ ಥಂಡಿ ಬಿಡಲಾಗೈತಿ, ನಿನಗೆ ಯಾಕೆ ಬಿಡುತ್ತಂತ ನೋಡ್ರಿ ಅವ. ಅದು ಆ್ಯಪು ಥಂಡಿ ಬಿಡಲಾಗೈತಿ ನಿನ್ಗ.
नाही.
ನೀವು ಅಪ್ಪ ಮಕ್ಕಳೇ ನಿಮ್ಗೆ ಥಂಡಿ ಇಲ್ಲಪ್ಪ, ನಿಮಗೆ ಪ್ಯಾನ್ ಹಚ್ಕೊಂಡು ಮುಕ್ಕೋತಾರೆ ಅವ್ರು. ಇನ್ನೂ ಉಲ್ಟಾ ಫರಾರ, ಹೌದಿಲ್ಲ? ನೋಡ್ರಿ, ಪ್ಯಾನ್ ಬಂದ್ ಮಾಡಂದ್ರೆ ಈ ಸದ್ಯಕ್ಕೆ ಪ್ಯಾನ್ ಹಚ್ಚಾರ ಈಗ ಅಲ್ಲಿ. ಎಲ್ಲಿಗೆ ಹೊಂಟಿ ಅಪ್ಪು? ಎಲ್ಲಿಗಂಟಿ? ಸರಿ ಸರಿ. ಇವ್ವ ಅಲ್ರಿ ಈಗ ಅವ್ರ ಆಟ ಹಂಗನೇ.
ठेवले.
ಇಲ್ಲಿ ಸ್ವಲ್ಪ ಡ್ರಾಪ್ ಡ್ರಾಪ್ ಬೀಳ್ತದ್ರಿ, ಸೋರ್ತದ ಇದು.
थांबा.
ಇಲ್ಲೇನೇ ತರ್ಬಿ ಹಾಕಿ ನೋಡ್ರಿ.
चेंज करून घेते.
ಮತ್ತು ಅದೆಲ್ಲ ತೊಯ್ತಂದ್ರೆ ಅದನ್ನೆಲ್ಲ ಹಿಂಡಿ ಒಳ್ಳಲ್ಲೇ ಹಾಕಬೇಕು. ಮಳೆ ಅಂತೂ ಜೋರಂದ್ರೆ ಜೋರು ಬರಕತ್ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ್,
माझं माझं नाही
ನಿಂತೇ ಇಲ್ರಿ. ಇಂಥ ಮಳೆಯೊಳಗೆ ಬೆಚ್ಚಗೆ ಮನೆ ಇರ್ಬೇಕು ನೋಡ್ರಿ. ನಮ್ಮದು ಟಾಯ್ಲೆಟ್ ಬಾತ್ರೂಮ್ ಯೂಸ್ ಮಾಡಕ್ಕೆ ಹೊರ್ಗೆ ಬರ್ಬೇಕು ನೋಡ್ರಿ. ಹಂಗಾಗಿ ನಮ್ದು ಜಡ ಆತೈತೆ ನೋಡ್ರಿ. ತೊಯ್ಸ್ಕೊಂಡು ಬಿಡ್ತೀವಿ ನಾವು ಬಾತ್ರೂಮ್ಗೆ ಟಾಯ್ಲೆಟ್ಗೆ ಬಂದ್ವಿ ಅಂತಂದ್ರೆ.
हे एवढं मी काय घ्यायचं रे?
ಏನು?
हे बघ,
ಅವ ಹೆಂಗಾರ ಮಾಡ್ಕೊಂಡು ಕುಂದ್ರಲಕ್ ಬಿಡವ. ಸೊ ನಾನು ಸ್ವಲ್ಪ ತಲೆ ಹಿಕ್ಕೋಬೇಕಂತ ಹಿಕ್ಕು ಬಸ್ಕೊಂದಿನಿ ರೀ ಫ್ರೆಂಡ್ಸ. ಬರೇ ತುರ್ಬಾನೆ ಹಾಕೊಳೋದಕ್ಕಿದ್ ನೋಡ್ರಿ. ಏ ಕಿರ್ಕಿರಿ ಮಾಡ್ಬಿಡ್ರ ನೀವು, ಎಡ್ತಿತ್ರೆ ಇಬ್ರು.
मम्मी.
ಓಪ.
भजी आणि पापड करणार.
ಬಜ್ಜಿ ಮಾಡಂತ್ರಿ ಸದ್ಯಕ್ಕೆ ಮಕ್ಕಳಿಗೆ ಮಾಡಬೇಕು. ಓಕೆ ರೀ, ಇವತ್ತಿನ ಈ ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದೇ ಥರ ಲಾಗ್ಗಳು ನಿಮ್ಗೆ ನೋಡ್ಬೇಕು ಅನ್ಸಿದ್ರ, ಹೊಸಬ್ರು ಯಾರಾದರೂ ನೋಡತ್ತಿದ್ರ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಇದೇ ಥರ ಲಾಗ್ಗಳು ನಿಮ್ಗೆ ನೋಡೋಕೆ ಸಿಗ್ತಾವಂತ ಹೇಳ್ತಾ, ಫ್ಯಾಮಿಲಿ ಬ್ಲಾಗ್ಗಳು ಎಲ್ಲರೂ ಇಷ್ಟಪಡ್ತೀರ ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. ಬಾಯ್.